ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ವೆಜ್ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀನಿ. ವೆಜ್ ಸ್ಯಾಂಡ್ವಿಚ್ ಹೇಗ್ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಫಸ್ಟ್ ಬಂದ್ಬಿಟ್ಟು ಚಟ್ನಿ ಅಂತ ಹೇಳ್ತಾರೆ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಇದು ಗ್ರೀನ್ ಕಲರ್ ಮೆಣಸಿನ್ಕಾಯಿ. ಫಸ್ಟ್ ಮಿಕ್ಸಿ ಮಾಡ್ಕೊಬರೋಣ ಫಸ್ಟ್ ಹೇಗಿರತ್ತೆ ಅಂತ. ಇದಕ್ಕೆ ಸ್ವಲ್ಪ ಹಾಗೆ ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ಹಾಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪು, ಒಂದು ಜಾರಲ್ಲಿ ಗ್ರೀನ್ ಚಟ್ನಿ ರುಬ್ಕೋಬಿಟ್ಟು ಈ ತರ ಚಟ್ನಿ ಎಲ್ಲ ರುಬ್ಕೋಬೇಕಾಗತ್ತೆ. ನೋಡಿ, ಪುದೀನ ಚಟ್ನಿ ರೆಡಿ ಆಗಿದೆ. ಪುದೀನ ಚಟ್ನಿ ರೆಡಿ ಆಗಿದೆ. ಹಾಗೇನೆ ಒಂದು ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಪುದೀನ ಚಟ್ನಿ ಇದಕ್ಕೆ ಸ್ಯಾಂಡ್ವಿಚ್ಗೆ ಹಾಕಕ್ ಬೇಕಾಗಿರೋದು ಕ್ಯಾಪ್ಸಿಕಮ್ಮು, ಈರುಳ್ಳಿ. ನೋಡಿ, ಈರುಳ್ಳಿ ಈ ತರ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಸೌತೆಕಾಯಿ ಮತ್ತೆ ಟೊಮೊಟೊ ಇಷ್ಟು ಎಲ್ಲ ಕಟ್ ಮಾಡ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಚೀಸ್ ಸ್ವಲ್ಪ ಇದೆ, ಚೀಸು ಮತ್ತೆ ಸ್ವಲ್ಪ ಬಟಾರು. ಇದು ಹೇಗ್ ಮಾಡ್ಕೊಬರೋಣ ಅಂತ ಬನ್ನಿ. ಒಂದು ಸ್ಪೂನ್ ತಗೋಬೇಕಾಗತ್ತೆ. ಮತ್ತೆ ಬ್ರೆಡ್, ನಾವು ನಾರ್ಮಲ್ ಬ್ರೆಡ್ ಅಲ್ಲೇನೆ ಈ ತರ ಮಾಡ್ಕೋಬಹುದು. ಹೇಗಿರತ್ತೆ ಅಂತ ಹೇಳ್ಬಿಟ್ಟು ಇದೇ ಬ್ರೆಡ್ ತಗೋ, ಇದು ನಾರ್ಮಲ್ ಬ್ರೆಡ್. ಬ್ರೆಡ್ ಏನು ಇದನ್ನೇ ನಾರ್ಮಲ್ ಯೂಸ್ ಮಾಡಿದ್ರು ನಡೆಯುತ್ತೆ. ಏಕಂತ ಹೇಳಿದ್ರೆ ಸ್ಯಾಂಡ್ವಿಚ್ ಬ್ರೆಡ್ ತಗೊಂಡ್ ಮಾಡ್ಬೇಕು ಅಂತ ಏನಿಲ್ಲ. ನಾವು ಬೇಕರಿಯಿಂದ ಏನ್ ಬ್ರೆಡ್ ತಗೊಬಂದಿರ್ತೀವಿ ಇದ್ರಲ್ಲೇನೆ ಮಾಡಿದ್ರು ತುಂಬಾನೇ ಚೆನ್ನಾಗಿರತ್ತೆ. ಇದೆಲ್ಲ ರೆಡಿ ಆಗಿದೆ ನೋಡಿ. ನಾನು ಆಕ್ಚುಲಿ ಇದ್ರಲ್ಲೇ ನಾನು ಮಾಡೋದು ಸ್ಯಾಂಡ್ವಿಚ್ ಎಲ್ಲ. ಏನಾದ್ರೂ ತುಂಬಾನೇ ಚೆನ್ನಾಗಿರತ್ತೆ ಸ್ಯಾಂಡ್ವಿಚ್ ಮೇಕರ್ ತಗೊಂಡ್ರೆ. ನಿಮ್ಗೂ ಯೂಸ್ಫುಲ್ ಆಗುತ್ತೆ ಅಂದ್ರೆ ಸ್ಯಾಂಡ್ವಿಚ್ ಮೇಕರ್ ಬೈ ಮಾಡ್ಕೊಳ್ಳಿ, ಮತ್ತೆ ಯೂಸ್ ಮಾಡ್ಕೋಬಹುದು. ಏನೇನಂತ ಹೇಳಿದ್ರೆ ಬರ್ಗರ್ ಮಾಡ್ಬೋದು, ಸ್ಯಾಂಡ್ವಿಚ್ ಮಾಡ್ಬೋದು, ಚೆನ್ನಾಗಿರತ್ತೆ. ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ಇದು ಸಖತ್ತಾಗಿರತ್ತೆ. ಫಸ್ಟ್ ಬಂದ್ಬಿಟ್ಟು ಬ್ರೆಡ್ಡಿಗೆ ಈ ತರ ಫುಲ್ಲು ಪುದೀನ ಚಟ್ನಿನ ಹಾಕೋಬೇಕಾಗತ್ತೆ. ನಮಗೆ ಎಷ್ಟು ಬೇಕಷ್ಟು ಹಾಕೋಬೇಕಾಗತ್ತೆ ಪುದೀನ ಚಟ್ನಿನ. ನೋಡಿ, ಈ ತರ ಫುಲ್ಲು ಪುದೀನ ಚಟ್ನಿ ಹಾಕೋಬೇಕು. ಜಸ್ಟ್ ಈ ತರ ಪುದೀನ ಚಟ್ನಿ ಹಾಕೋಬಿಟ್ಬಿಟ್ಟು ಅದಕ್ಕೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬಟರ್ ಹಾಕೋಬಹುದು. ಸ್ವಲ್ಪ ಬಟರ್ ಹಾಕೋಬೇಕಾಗತ್ತೆ. ಬಟರ್ ಹಾಕೋಬಿಟ್ಬಿಟ್ಟು ಇದ್ರ ಮೇಲ್ಗಡೆ ಈರುಳ್ಳಿ, ಒಂದು ಈರುಳ್ಳಿ, ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಪ್ಸಿಕಮ್ಮು ಮತ್ತೆ ಸೌತೆಕಾಯಿ ಮತ್ತೆ ಒಂದು ಟೊಮೊಟೊ, ಇಷ್ಟನ್ನ ಇಟ್ಕೊಂಡು ಈ ತರ ಇದ್ರ ಮೇಲೆ ಸ್ವಲ್ಪ ಚೀಸ್ ಹಾಕ್ಬೇಕಾಗತ್ತೆ. ನೋಡಿ, ಈ ತರ ಚೀಸ್ ಹಾಕ್ಬೇಕಾಗತ್ತೆ. ಈ ತರ ಇರತ್ತೆ. ಚೀಸ್ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡ್ಕೋಬೇಕಾಗತ್ತೆ ಜಸ್ಟ್ ಈ ತರ. ಓಕೆನಾ? ಜಸ್ಟ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಸೇಮ್ ಹಾಗೇನೆ ನಾನು ಎರಡು ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀನಿ. ಇದನ್ನು ಸೇಮ್ ಇದ್ರೊಳಗಡೆನೆ ಬಟಾರ ಹಾಕೋಬೇಕಾಗತ್ತೆ. ಸೇಮ್ ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮೊಟೊ, ಈರುಳ್ಳಿ, ಚೀಸ್. ನಾವು ಸಿಂಪಲ್ ಆಗಿ ಮಾಡ್ಕೋಬಹುದು. ಇದು ಎಷ್ಟು ಈಸಿ ಆಗಿರತ್ತೆ ಅಂತ ಹೇಳಿದ್ರೆ ಸಖತ್ತಾಗಿರತ್ತೆ ನೋಡೋಕ್ಕೂನು. ನೋಡಿ ಎಷ್ಟು ಬಿಸಿ ಆಗಿದೆ ಅಂದ್ರೆ, ಆಹಾ, ತುಂಬಾನೇ ಬಿಸಿ ಆಗಿದೆ. ನೋಡಿ, ಇದ್ರ ಮೇಲೆ ಈ ತರ ಜಸ್ಟ್ ಮಿಷಿನ್ ಕ್ಲೋಸ್ ಮಾಡ್ಬೇಕಾಗತ್ತೆ. ನೋಡಿ, ಇದು ಸ್ಯಾಂಡ್ವಿಚ್ ಎಲ್ಲ ರೆಡಿ ಆಗಿದೆ. ಈ ತರ ಸ್ಯಾಂಡ್ವಿಚ್ ಮಾಡ್ಬೇಕಾಗುತ್ತೆ. ನೋಡಿ, ಈ ತರ ಸ್ಯಾಂಡ್ವಿಚ್ನ ಜಸ್ಟ್ ಹಾಗೆ ಜಸ್ಟ್ ಫ್ರೆಶ್ ಮಾಡಿದ್ರೆ ಜಸ್ಟ್ ಒಂದು 5 ನಿಮಿಷ ಆಗುತ್ತೆ. ಬಟ್ ಸ್ಯಾಂಡ್ವಿಚ್ ಮಾಡೋದು ಈಸಿ ಆಗಿರುತ್ತೆ. ಸ್ಯಾಂಡ್ವಿಚ್ ಯಾವ ತರ ಅಂತ ಹೇಳಿದ್ರೆ ಜಸ್ಟ್ ಒಂದೆರಡು ಪೀಸಸ್ ಏನಾದ್ರೂ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದ್ರೆ ಸ್ಯಾಂಡ್ವಿಚ್ ಸಿಂಪಲ್ ಆಗಿ ಮಾಡ್ಕೋಬಹುದು. ಮತ್ತೆ ಸಂಜೆ ಏನಾದ್ರೂ ಸ್ನಾಕ್ಸ್ ತರ ತುಂಬಾನೇ ಯೂಸ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೇನ್ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅವಶ್ಯಕತೆ ಇಲ್ಲ. ಬ್ರೆಡ್ ಬೇಕಾಗತ್ತೆ, ಮತ್ತೆ ಅದ್ರ ಜೊತೆಗೆ ಕ್ಯಾಪ್ಸಿಕಮ್ಮು, ಸೌತೆಕಾಯಿ, ಈರುಳ್ಳಿ, ಮತ್ತೆ ಟೊಮೊಟೊ, ಮತ್ತೆ ಚಟ್ನಿ, ಪುದೀನ ಚಟ್ನಿ ಮಾಡ್ಕೋಬೇಕಾಗತ್ತೆ. ಇಷ್ಟನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಜಸ್ಟ್ ನಾವು ಸ್ಯಾಂಡ್ವಿಚ್ ಮಾಡಿದ್ರೆ ನೋಡಕ್ಕೂ ತಿನ್ನಕಂತೂ ತುಂಬಾ ಟೇಸ್ಟಿ ಆಗಿರುತ್ತೆ. ಆಹಾ, ಎಷ್ಟ್ ಚಂದ ಇರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಸ್ಯಾಂಡ್ವಿಚ್ ನೋಡಿ ಆಗಿದೆ. ನೋಡಿ ತೋರಿಸ್ತೀನಿ ಸ್ಯಾಂಡ್ವಿಚ್. ಸ್ವಲ್ಪ ಇದು ಸ್ವಲ್ಪ ಬೇಯ್ಬೇಕಾಗುತ್ತೆ. ಮನೆಯಲ್ಲೇ ಮಾಡ್ಕೊಂಡ್ರೆ, ನಾವು ಹೊರಗಡೆ ತಿನ್ನೋದ್ಕಿಂತ ಮನೆಯಲ್ಲೇ ಮಾಡ್ಕೊಂಡ್ರೆ ಫ್ರೆಶ್ ತರಕಾರಿ ಇರುತ್ತೆ, ಅದ್ರಲ್ಲೇ ಕ್ಲೀನಾಗಿ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ, ತಿನ್ನೋಕ್ಕೂ ತುಂಬಾ ಟೇಸ್ಟಿ ಅನಿಸ್ತಾ ಇರುತ್ತೆ. ನಾನಂತೂ ಸ್ಯಾಂಡ್ವಿಚ್ ಮಾಡಿದ್ದೀನಿ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು. ಸ್ಯಾಂಡ್ವಿಚ್ ಚಿಕ್ಕ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ, ದೊಡ್ಡವ್ರಿಗಿಂತ ಚಿಕ್ಕ ಮಕ್ಳಿಗೆ ಆಕ್ಚುಲಿ ತುಂಬಾ ಟೇಸ್ಟಿ ಅನ್ಸೋದು, ಸಖತ್ತಾಗಿರುತ್ತೆ. ನೀವು ಬೇಕು ಅಂತ ಹೇಳಿದ್ರೆ ನಾನು ಮಾಡಿರೋ ತರ ನೋಡಿ ಮಾಡಿ. ಆಗಿದೆ. ಸ್ಯಾಂಡ್ವಿಚ್ ರೆಡಿ ಆಗಿದೆ. ಓಕೆನಾ? ಇದು ಯಾವ ತರ ಇದೆ ಅಂತ ತೋರಿಸ್ತೀನಿ ನೋಡಿ. ಸ್ಯಾಂಡ್ವಿಚ್ ರೆಡಿ ಆಗಿದೆ. ಇಷ್ಟು ಕ್ರಿಸ್ಪಿ ಆಗಿರತ್ತೆ, ಸಖತ್ತಾಗಿರತ್ತೆ. ಸ್ಯಾಂಡ್ವಿಚ್ ಹೇಗ್ ಮಾಡೋದು ಅಂತ ಗೊತ್ತಾಯ್ತಲ್ವಾ? ಇದಕ್ಕೇನಿಲ್ಲ, ತಿನ್ನೋಕ್ಕೂ ಟೇಸ್ಟಿ ಆಗಿರತ್ತೆ, ಸಖತ್ತಾಗಿರತ್ತೆ, ಕ್ರಿಸ್ಪಿ ಆಗಿರತ್ತೆ. ನಾನ್ ಬೇಕಿದ್ರೆ ಇದು ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ನೋಡಿ. ಆಹಾ, ಸಖತ್ತಾಗಿರತ್ತೆ. ಮಸ್ತು. ಆ ಚಟ್ನಿ, ಆ ಬಟರು, ಮತ್ತೆ ಟೊಮೊಟೊ, ಕ್ಯಾಪ್ಸಿಕಮ್ ಅಂತೂ ಸಖತ್ತಾಗಿರತ್ತೆ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಾನು ಸ್ಯಾಂಡ್ವಿಚ್ ಯಾವಾಗ್ಲೂ ಮಾಡ್ಕೊಂತಾನೆ ಇರ್ತೀನಿ, ಯಾಕಂದ್ರೆ ನನಗೆ ತುಂಬಾ ಇಷ್ಟ ಸ್ಯಾಂಡ್ವಿಚ್. ಹೊರಗಡೆ ಹೋದಾಗೆಲ್ಲ ಸ್ಯಾಂಡ್ವಿಚ್ ತಿಂತಾನೆ ಇರ್ತೀನಿ ನಾನು. ಸಖತ್ತಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಸ್ಯಾಂಡ್ವಿಚ್ ಸಿಂಪಲ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ನೀವು ಮನೆಯಲ್ಲಿ ಟ್ರೈ ಮಾಡಿ.